ಓಕೆ, ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ನೀವು ಅಕಸ್ಮಾತ್ ಹೈವೇಲಿ ಹೋಗ್ಬೇಕಾದ್ರೆ ಈ ಥರ ನೋಡಿ, ಇಲ್ಲೇನೋ ಬಿದ್ದಿದೆ ಒಂದು ಬಾಂಡ್ಲಿ ಥರ, ಮಣ್ಣೆ ತಕ್ಕದೋ ಏನೋ ಅನಿಸುತ್ತೆ. ಅಕಸ್ಮಾತ್ ಈ ಥರ ಬಿದ್ದಿದ್ರೆ ದಯಮಾಡಿ ಗಾಡಿ ನಿಲ್ಲಿಸ್ಬಿಟ್ಟು ಎತ್ತಾಕ್ಬಿಟ್ಟು ಹೋಗಿ. ಯಾಕಂದರೆ ನೋಡಿ ಎಷ್ಟು ಆಟೋಗಳು, ಟೂ ವೀಲರ್ಗಳು, ದೊಡ್ಡ ದೊಡ್ಡವು ಈ ಥರ ಎಲ್ಲ ಓಡಾಡ್ತಿರ್ತವೆ. ಅದೇನಾದರೂ ಸ್ವಲ್ಪ ಎಡ್ಜ ಆದರೆ ಪಕ್ಕಾ ಬೀಳ್ತಾರೆ ಸ್ನೇಹಿತರೆ. ನೋಡಿ ಯಪ್ಪ, ಎಷ್ಟು ದೊಡ್ಡದಿದೆ ಇದು ಹೈವೇ, ಇದು ತುಮಕೂರು ಹೈವೇ ಇದು. ನೋಡಿ, ಇದ್ರ ಮೇಲೆ ಏನಾದರೂ ಗಾಡಿ ಹಿಂಗೆ ಹೋದರೆ ಹಂಗೆ ಸರಿಯಾಗಿ ಬೀಳ್ತಾರೆ. ಹೋಗು ನೋಡಿ. ಸೊ ದಯಮಾಡಿ ಈ ಥರ ಏನಾದ್ರೂ ರಸ್ತೆಯಲ್ಲಿ ಏನಾದರೂ ಬಿದ್ದಿದ್ರೆ ದಯಮಾಡಿ ಈ ಥರ ಸೈಡ್ಗೆ ಹಾಕ್ಬಿಟ್ಟು ಹೋಗಿ. ಬೇಕಾದ್ರೆ ನಾನು ಚಾಲೆಂಜ್ ಕಟ್ತೀನಿ ಸ್ನೇಹಿತರೆ, ಇನ್ನೂ 1 ಅವರ್ ನಿಂತ್ಕೊಂಡು ನಾನು ನೋಡಿದ್ರು ಒಬ್ಬರು ಸಹ ಎತ್ತಾಕ್ತಾ ಇರಲಿಲ್ಲ. ಯಾಕಂದರೆ ಬೇಡ, ಅಯ್ಯ ನನಗೇನು ಗುರು, ನಾನು ನೋಡಿದ್ದೀನಿ, ನಾನು ಚೆನ್ನಾಗಿದ್ರೆ ಅಷ್ಟೇ ಸಾಕು ಅನ್ನೋ ಸಮಾಜ.